ಎಲ್ಲರಿಗೂ ನಮಸ್ಕಾರ. ಗಿಣ್ಣ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಲೋಟ ಗಟ್ಟಿ ಗಿಣ್ಣದ ಹಾಲು ತೊಗೊಂಡಿದ್ದೀನಿ, ಮೊದಲನೇ ದಿನದ್ದು. ನೋಡಿ, ಒಂದು ಲೋಟ ತೊಗೊಂಡಿದ್ದೀನಿ. ಅದೇ ಅಳತೆ ಅಳತೆಯಲ್ಲಿ ಇನ್ನೊಂದು ಲೋಟ ಹಾಲನ್ನು ತೊಗೊಂಡಿದ್ದೀನಿ, ನಂದಿನಿ ಹಾಲು. ಬೆಲ್ಲ ಎರಡು ಅಚ್ಚು ತೊಗೊಂಡಿದ್ದೀನಿ. ಸ್ವೀಟು ನೋಡಿ ಹಾಕ್ಕೊಳ್ಳಿ, ನನಗೊಂದು ಸ್ವಲ್ಪ ಸ್ವೀಟ್ ಇಷ್ಟ, ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ತೊಗೊಂಡಿದ್ದೀನಿ. ಹಸಿ ಶುಂಠಿ ಒಂದು ಪೀಸು, ಯಾಲಕ್ಕಿ ಮೂರು ನಾಲ್ಕು. ಈಗ ಬೆಲ್ಲ ಚೆನ್ನಾಗಿ ಕುಟ್ಬಿಡೋಣ. ಹಾಲಿನ ಪಾತ್ರೆಯಲ್ಲಿ ನಾನು ಕುಟ್ಟಿರೋ ಬೆಲ್ಲನ ಹಾಕ್ತಾಯಿದ್ದೀನಿ. ಆಗಲೇ ನಾನು ತೋರಿಸಿದ್ನಲ್ವ ಗಟ್ಟಿ ಗಿಣ್ಣದಲ್ಲ, ಅದಕ್ಕೆ ಬೆಲ್ಲಕ್ಕೆ ಮಿಕ್ಸ್ ಮಾಡೋಣ. ಸ್ವಲ್ಪ ಮಿಕ್ಸ್ ಮಾಡೋಣ, ಹಾಲು ಮತ್ತು ಬೆಲ್ಲ ಎರಡು. ಸ್ವಲ್ಪ ಹೊತ್ತು ಹಾಲಲ್ಲೇ ಬಿಟ್ಟರೆ ಬೆಲ್ಲ ಕರಗುತ್ತೆ. ಮತ್ತು ಇನ್ನೊಂದು ಲೋಟ ನಾನು ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಲೋಟ ಗಿಣ್ಣದ ಹಾಲು, ಇನ್ನೊಂದು ಲೋಟ ಬೇರೆ ಮಾಮೂಲಿ ಹಾಲು ಹಾಕ್ತಾಯಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ಒಂದು ಐದು ನಿಮಿಷಕ್ಕೆ ಬೆಲ್ಲ ಎಲ್ಲ ಕರಗಿಬಿಡುತ್ತೆ. ಏಲಕ್ಕಿ ಮತ್ತು ಶುಂಠಿನ ಕುಟ್ತಾಯಿದ್ದೀನಿ. ಇದೆಲ್ಲ ಕುಟ್ಟಿದಾಗಿದೆ. ಈಗ ಇದನ್ನು ಹಾಲಿಗೆ ನಾವು ಮಿಕ್ಸ್ ಮಾಡೋಣ. ಮತ್ತು ಎಲ್ಲ ಬೆರೆಯೋ ಥರ ಅದನ್ನು ಕಲಿಸ್ಬಿಡೋಣ. ಒಂದು ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ನಿಮಿಷ ಬಿಟ್ಟರೆ ಅದು ಕರಗತ್ತೆ. ಈಗ ಇದೆಲ್ಲ ಕರಗಿದೆ, ಇದು ಸೋಸ್ಕೊಂಬಿಡೋಣ. ಯಾಕಂದರೆ ಬೆಲ್ಲದಲ್ಲಿ ಸ ಒಂದೊಂದು ಸಲ ಕಲ್ಲುಗಳಿರುತ್ತೆ, ಹಾಗೆ ಹಾಕೋದು ಬೇಡ, ಸೋಸಿದ್ರೆ ಚೆನ್ನಾಗಿ ಅನಿಸುತ್ತೆ. ಈಗ ಒಂದು ಕುಕ್ಕರಲ್ಲಿ ನಾನು ನೀರಿಟ್ಟಿದ್ದೀನಿ. ಈಗ ಸೋಸಿರೋ ಹಾಲೆಲ್ಲ ಕುಕ್ಕರಲ್ಲಿಟ್ಟು ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ಎರಡು ಕೂಗು ಕೂಗಿದರೆ ಸಾಕು. ಈಗ ಇದು ಆಗಿದೆ. ಎರಡು ಸಲ ನಾನು ಕೂಗಿಸಿದ್ದೀನಿ, ನೋಡೋಣ ಬನ್ನಿ ಹೇಗಾಗಿದೆ ಅಂತ.
ಮೊದಲನೇ ದಿನದ ಗಿಣ್ಣದ ಹಾಲು ಗಟ್ಟಿ ಆಗುತ್ತೆ. ಎರಡನೇ ದಿನದ್ದು ಹಾಲೇನು ಮಿಕ್ಸ್ ಮಾಡೋದು ಬೇಡ, ಹಾಗೆ ಅದಕ್ಕೆ ಡೈರೆಕ್ಟಾಗಿ ನಾವು ಬೆಲ್ಲ ಹಾಕಿ ಮಾಡ್ಬೋದು. ಮೊದಲನೇ ದಿನದ ಗಿಣ್ಣದ ಹಾಲು ಆದರೆ ಮಾತ್ರ ನಾವು ಹಾಲು ಮಿಕ್ಸ್ ಮಾಡಬೇಕು. ಯಾಲಕ್ಕಿ ಕೂಡ ನಾವು ಮೇಲೂ ಹಾಕ್ಬೋದು. ನಾನು ಅದು ಕಪ್ಪು ಕಪ್ಪು ಕಾಣಿಸುತ್ತೆ ಅಂತೇಳ್ಬಿಟ್ಟು ಹಾಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಸೋಸ್ಕೊಂಡಿದ್ದೀನಿ. ನೋಡಿ ಹೇಗೆ ರೆಡಿಯಾಗಿದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ತಣ್ಣಗಾದ್ಮೇಲೆ ಇನ್ನೂ ರುಚಿ ಅನಿಸುತ್ತೆ ಗಿಣ್ಣ. ನೋಡಿ ರೆಡಿ ಆಯಿತು ಗಿಣ್ಣ ಈಗ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನಮಸ್ಕಾರ.